ನೆತ್ತಿಯಾಗ ಎದಕ್ಕೆ ಇಡ್ತೀರಿ? ತುರಿಬಿನ್ಯಾಗ ಯಾಕೆ ಹೂ ಹಾಕ್ತೀರಿ?
ಹೌದಾ? ಅದು ಖುಲ್ಲಾ ಆತ.
ಎಲ್ಲ ಖುಲ್ಲಾಗ್ಯಾವ ವಿಷಯಗಳ.
ಹಾ
ನೆತ್ಯಾಗ ಯಾಕೆ ಕುಂಕುಮ ಇಡ್ತಾರಪ್ಪ ಅಂದ್ರೆ ಪಿಂಡ ಯಾಕೆಂದ್ರೆ ಜೀವ ಬಂದ ಕೂಡ್ಕೋಬೇಕಾಗಿದ್ರ ಅದ್ ನೆತ್ತಿ ದ್ವಾರದಿಂದ ಬಂದು ಕೂಡ್ತೈತಿ.
ಹಾ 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 ಹಾ
ಅದಕ್ಕೆ ಸಣ್ಣ ಹುಡುಗರು ಹುಟ್ಟಿದಾಗ ನೆತ್ತಿ ಅಳ್ಳಿರ್ತೈತಿ, ಅದ್ರದ್ದು ಪಳ್ಳಿರ್ತದ ಅಲ್ಲಿ.
ಹಾ ಹೊಳ್ಳಿ ಇರ್ತೈತಿ.
ಎಟ್ಟ ಎಣ್ಣೆ ಉಣಿಸ್ತಿ ಅಟ್ಟ ಎಣ್ಣೆ ಉಣ್ತೈತಿ ಅದ್ರೊಳಗೆ. ಯಾಕ ನೆತ್ತಿದಿಂದ ಬಂದು ಜೀವ ಕೂಡ್ಕೋತೈತಿ ಅನಂಟ್ಲೆ ಅಲ್ಲಿ ಆ ಕೂಡ್ಕೊಳ್ಳುವಂಥ ದ್ವಾರಿಗೆ ಪೂಜೆ ಆಗ್ತೈತಿ.
ಹಾ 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 ಪೂಜೆ ಆಗ್ತೈತಿ.
ಇನ್ನು ತೆ ತುರಿಬಿನ್ಯಾಗ ಯಾಕೆ ಹೂ ಇಡ್ತೀರಿ?
ಹಾ
ತುರಿಬಿನ್ಯಾಗ ಯಾಕೆ ಹೂ ಇಡ್ತೀರಿ ಹೇಳ್ತಾ? ಏ ಸೌಡ ಇಲ್ಲದ ಸಾರಿ ಹೋಗುವೆ ನೆತ್ತ ಮಂದ್ಯಾಗ, ಒಟ್ಟ ದನಗೆ ಮಾತ್ರ ಮಾಡಬ್ಯಾಡ್ರಪ್ಪ ನಾವ ಹಾಡಾಗ. ಬೇಡಿದಟ್ಟ ರೊಕ್ಕ ಕೊಟ್ಟ ಕರ್ಸಿರಿ ಕ್ಯಾಡ್ಗಿ ಊರಾಗ. ಏ ನೆತ್ತಿ ಮ್ಯಾಲ ಕುಕ್ಮ ಹಸ್ತೀರಿ ಅಂತ ನನಗ ಹೇಳ. ಏ ನೆತ್ಯಾಗ ಯಾವ ಗಂಡದ ನಂದಿ ಮಂದ್ಯ, ಇದನ್ನ ಪಕ್ಕ ತಿಳಿಸಿ ಕೊಡುವೆ ತಮ್ಮ ಕೇಳೋ ಸಬದಾಗ. ನೆತ್ತಿ ಒಳಗ ಕುಕ್ಮ ಮಾತ್ರ ಹಚ್ಬೇಕಾದ್ರ ಕೇಳ್ರಿ. ಏ ಯಾಕ ಕುಕ್ಮ ಹಸ್ತಾರಂದ್ರ ನೆತ್ತಿಯ ಒಳಗ ಅಲ್ಲಿ ಯಾವ ಗಂಡ ಎಲ್ಲೋ ತಮ್ಮ ಕೇಳೋ ತಳದಾಗ. ನೆತ್ತಿದಿಂದ ಬಂದ ಜೀವ ಕೂಡ್ಕೋತೈತಿ ಎದರಾಗ. ಏ ಜೀವ ಬಂದ ಕೂಡ್ಬೇಕಾದ್ರ ನೆತ್ತಿದಿಂದ ಕೂಡತಾತಿ. ಏ ಅದಕ್ಕ ನೆತ್ತಿ ಪೂಜೆಯಾಗತೈತಿ ಜಗದ, ಅದಕ್ಕ ನೆತ್ತಿ ಮ್ಯಾಲ ಕುಕ್ಮ ಹಚ್ಚತಾರೋ ಇದ್ರಂಗ. ಏದು ಅಲದ ಹಣಿ ಮ್ಯಾಲ ಕುಕ್ಮ ನೀವು ಹಚ್ಚತಿ. ಏ ಅಲ್ಲಿ ಯಾವ ಗಂಡ ಅಂದಿ ನೆತ್ತ ಮಂದ್ಯಾಗ, ತಮ್ಮ ಅದರ ಸುದ್ದಿ ತಗದ ಕೊಡವೆ ಕೇಳೋ ಎನ ಮ್ಯಾಗ. ಹಣಿ ಮ್ಯಾಲ ಯಾಕ ಕುಕ್ಮ ಹಸ್ತಾರ ಕೇಳೋ ಎನ ಮ್ಯಾಗ. ಏ ಪರಮಾತ್ಮಗ ತಮ್ಮ ತ್ರೀ ನೇತ್ರ ಮಾತ್ರ ಇರತಾವು. ಏ ಮೂರನೇ ಕಣ್ಣ ಮುಸ್ತತಿ ಕೇಳೋ ಕುಕುಮದೊಳಗ, ಅದಕ್ಕ ಕುಕುಮ ಹಚ್ಚಿ ಕಣ್ಣ ಮುಚ್ಚತಾರೋ ಜಗದಾಗ.
ಪರಮಾತ್ಮನ ತ್ರಿನೇತ್ರಕ್ ಮಾತ್ರ ಪೂಜೆ ಆಗತೈತೆ. ಏ ಅದಕ್ಕ ಕುಂಕುಮ ಇಡ್ತಾರಪ್ಪ ಕೇಳೋ ಹಣಿಮ್ಯಾಗ. ಎನ್ನ ತುರಿವಿನ್ಯಾಂಗ ಒಂದ ಸುದ್ದಿ ಹೇಳಿದಿ ಮಂದ್ಯಾಗ. ತುರಿಬಿನೊಳಗ ಯಾಕ ಹೂವ ಇಡ್ತೀರಂದಿ ಎದರಾಗ. ಏ ಈ ಕಾಕಂದ ಯಾಕೋ ಈಗ ದನಿಗೆ ಬಾಳ ನಡಿತಾ ಅಲ್ಲಿ. ಏ ಕುಡದ ಕೊಟ್ಟ ಕಳಿಸಿ ಬಿಡ್ರಿ ಕಾಕನ ಏನ ಮ್ಯಾ ಒಟ್ಟ ಹಾಡಾಗ ಮಾತ್ರ ದನಿಗೆ ಮಾಡ ಬ್ಯಾಡ್ರಿ ಎದರಾಗ. ತುರುಬಿನೊಳಗ ಗಂಡ ಯಾವ ಒಟ್ಟ ಅಲ್ಲಿ ಇಲ್ಲೇ ಇಲ್ಲ. ಏ ಹೂವ ಯಾಕ ಹಾಕ್ತಾರಂದಿ ತುರ್ಬಿನ ಒಳಗ. ನಿನ್ನ ಪ್ರಶ್ನೆಗೆ ಉತ್ತರ ಬಿಡುಗಡೆ ಮಾಡುವೆ ನಿತ್ತ ಮಂದ್ಯಾಗ. ತಮ್ಮ ನಿನ್ನ ಕೃಷ್ಣ ಬರ್ಬೇಕಾದ್ರ ಆಗಿನ ಗಳಿಗ್ಯಾಗ. ಏ ಕೃಷ್ಣ ಕೊರವಂಜಾಗಿ ಅವ ಬರ್ಬೇಕಾದ್ರ ಕೇಳೋ ಆಗ.
ಏನಾತ?
ಏ ಸುದರ್ಶನ ಚಕ್ರ ಇತ್ತೋ ಅವನ ಕೈಯ, ಅದನ್ನ ಇಡಬೇಕಾದ್ರ ಎಲ್ಲಿ ಜಾಗ ಸಿಗಲಿಲ್ಲ ಅವಾಗ. ನೆಲಕ್ಕ ಒಟ್ಟ ಇಡ್ತಿದ್ದೆಲ್ಲ ಆಕಾಶದೊಳಗ ಬಿಡ್ತಿದ್ದೆಲ್ಲ. ಏ ಕೊರವಂಜಾಗಿ ಬರುವಂತ ಗಳಿಗೆಯ ಒಳಗ ಸ್ವತಃ ತುರ್ಬ ಹಾಕಿ ಬಿಟ್ಕೊಂಡ ನಿತ್ತೋ ಕೃಷ್ಣ ಆವಾಗ. ಆ ತುರ್ಬಿನ ಒಳಗ ಚಕ್ರ ಸಿಗಿಸಿ ಬಿಟ್ಟಾನ ಆವಾಗ. ಏ ಚಕ್ರ ಇದ್ದದ ಸತ್ಯಭಾಮಗ ಒಟ್ಟ ಅದು ಕಾಣಬಾರ್ದ ಅಂತ. ಏ ಮಳ ಹೂವ ತಗೊಂಡನಪ್ಪ ತನ್ನ ಕೈಯ, ಚಕ್ರ ಕಾಣಬಾರ್ದಂಗ ಹೂವ ಹಾಕ್ಯನ ತುರ್ಬಿನ ಒಳಗ. ಅದಕ್ಕ ಈಗ ಎಲ್ಲರೂ ತಮ್ಮ ತುರ್ಬಿಗೆ ಹೂವ ಹಾಕತಾರು. ಏ ಅಲ್ಲಿ ಯಾವ ಗಂಡ ಎಲ್ಲ ಕೇಳೋ ಅದರಾಗ.
ನಿನ್ನ ಪ್ರಶ್ನೆದ ಉತ್ತರ ಬಿಡುಗಡೆ ಮಾಡಿ ಕೊಟ್ಟಿವ ಮಂದ್ಯಾಗ. ಎನ್ನ ಗಂಡ ಬಾಳ ದೊಡ್ಡ ಮಂದಿ ನಿತ್ತ ಸಬದಾಗ. ಏ ಗಂಡ ಬಾಳ ದೊಡ್ಡವ ಗಂಡ ಮೆತ್ತಿಗೆ ಹಸ್ತಾನಂತೆ ನಾನ. ಏ ಯಾವ ಜಾಗದೊಳಗ ಗಂಡ ಹಚ್ಚಾನಿದ್ರ ಸ್ವತಃ ಮಾಡ್ಕೊಂಡ ಹೆಣ್ತಿನ ಕೊಟ್ಟ ಕೊತ್ತ ಮತ್ತವನ ಕೈಯಾಗ. ಗಂಡ ಬಾಳ ದೊಡ್ಡವಂತ ನನಗ ನೀನು ಹೇಳತೆ. ಏ ಗಂಡನ ಕಮ್ಮಿ ಮಾಡಿ ಕೊಡುವೆ ನಿತ್ತ ಮಂದ್ಯಾಗ. ತಮ್ಮ ಕೌರವ್ರ ಪಾಂಡವ್ರ ಪಗಡಿ ಆಡಾಗ ಆ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಆವಾಗ. ಏ ಆಸ್ತಿ ಅಂತಸ್ತೆಲ್ಲ ಕಳ್ಕೊಂಡ ಇವ್ರ ಕೂತಿದರಾಗ. ಏ ಎಲ್ಲ ಸೋತ ಕೂತಿರಪ್ಪ ಕೌರವ್ರ ಕೈಯ. ಕೌರವ್ರ ಒಳಗ ದುರ್ಯೋಧನ ಹೇಳ್ತಾನ ಧರ್ಮರಾಜಾಗ, ಎಲ್ಲ ಸೋತನೆ ಅಂತ ನೀನು ಧರ್ಮ ನನಗ ಹೇಳತೆ. ಏ ಇನ್ನ ಒಂದ ವಸ್ತು ಐತ್ಯೋ ನಿನ್ನ ಮನೆಯಾಗ, ಅದನ್ನೊಂದ ತಂದ ಹಚ್ಚ ಅಂದೋ ಪಗಡಿ ಆಟದಾಗ. ಧರ್ಮರಾಜ ಹೊಳ್ಳಿ ಹೇಳ್ತಾನಪ್ಪ ದುರ್ಯೋಧನಾಗ, ಏ ಪಗಡಿ ಆಟದೊಳಗ ನಾನು ಸೋತದ ಮಾತ ಕರೆ ಐತ್. ಏ ಏನ ಕೇಳ್ತಿ ಕೇಳ ತಂದ ಹಚ್ಚುವೆ ಏನ ಮ್ಯಾ. ಆಗ ದುರ್ಯೋಧನ ಹೇಳ್ಯನ ಕೇಳ್ರಿ ಆಗಿನ ಗಳಿಗೆ. ಧರ್ಮರಾಜಗ ದುರ್ಯೋಧನ ಒಂದ ಮಾತ ಹೇಳತಾ, ಏ ದ್ರೌಪದ ದೇವಿ ಹೆಂಡ್ತಿ ಅದಾಳ ನಿನ್ನ ಮನೆಯಾಗ, ಆಕಿನ ತಂದ ಮಾತ್ರ ಹಚ್ಚ ಅಂದ ಪಗಡಿ ಆಟದಾಗ. ಗಂಡ ಮೆಟ್ಟಿಗೆ ಹಸ್ತಾನಂತೆ ತಮ್ಮ ನಿತ್ತ ಸಬದಾಗ. ಏ ಗಂಡ ಮೆಟ್ಟಿಗೆ ಹಸ್ತಾನಂತ ನನಗ ನೀನು ಹೇಳತಿ. ಏ ಮಾಡ್ಕೊಂಡ ಹೆಣ್ತಿನ ಸೋತನ ಧರ್ಮ ಆಗಿನ ಗಳಿಗೆ. ತಮ್ಮ ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿ ಹೇಳೋ.
ನನಗಾಗ
ಏದೋ ಅಲ್ದ ದುಷ್ಟ ದುಶ್ಯಾಸನ ಎದ್ದ ಕೇಳ್ರಿ ಆಗ. ಏನಿ ನೆತ್ತಿಯಾಗಿ ಅದಕ್ಕೆ ಇಡ್ತೀರಿ, ತುರಿಬಿನಾಗ ಯಾಕೆ ಹೂ ಹಾಕ್ತೀರಿ?
ಹೌದಾ? ಅದು ಖುಲ್ಲ ಆತ.
ಎಲ್ಲ ಖುಲ್ಲಾಗ್ಯಾವ ವಿಷಯಗಳ.
ಹಾ
ನೆತ್ತಿಯಾಗ ಯಾಕೆ ಕುಂಕುಮ ಇಡ್ತಾರಪ್ಪ ಅಂದ್ರೆ ಪಿಂಡ ಯಾಕೆಂದ್ರೆ ಜೀವ ಬಂದ ಕೂಡ್ಕೋಬೇಕಾಗಿದ್ರ ಅದ್ ನೆತ್ತಿ ದ್ವಾರದಿಂದ ಬಂದು ಕೂಡ್ತೈತಿ.
ಹಾ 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 ಹಾ
ಅದಕ್ಕ ಸಣ್ಣ ಹುಡುಗರು ಹುಟ್ಟಿದಾಗ ನೆತ್ತಿ ಅಳ್ಳಿರ್ತೈತಿ, ಅದ್ರದ್ದು ಪಳ್ಳಿರ್ತದ ಅಲ್ಲಿ.
ಹಾ ಹೊಳ್ಳಿ ಇರ್ತೈತಿ.
ಎಟ್ಟ ಎಣ್ಣೆ ಉಣಿಸ್ತಿ ಅಟ್ಟ ಎಣ್ಣೆ ಉಣ್ತೈತಿ ಅದ್ರೊಳಗೆ. ಯಾಕ ನೆತ್ತಿದಿಂದ ಬಂದು ಜೀವ ಕೂಡ್ಕೋತೈತಿ ಅನಂಟ್ಲೆ ಅಲ್ಲಿ ಆ ಕೂಡ್ಕೊಳ್ಳುವಂಥ ದ್ವಾರಿಗೆ ಪೂಜೆ ಆಗ್ತೈತಿ.
ಹಾ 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 ಪೂಜೆ ಆಗ್ತೈತಿ.
ಏನ ತುರಿಬಿನ್ಯಾಗ ಯಾಕೆ ಹೂ ಇಡ್ತೀರಿ?
ಹಾ
ತುರಿಬಿನ್ಯಾಗ ಯಾಕೆ ಹೂ ಇಡ್ತೀರಿ ಅಂದ್ರೆ ನಿನ್ನ ಕೃಷ್ಣ ಪರಮಾತ್ಮ ಕೊರವಂಜಾಗಿ ಬರ್ಬೇಕಾದ್ರ ಚಕ್ರ ಸುದರ್ಶನ ಚಕ್ರ ಇತ್ತು.
ಇದ್ದಾವ ಏನ್ ಮಾಡ್ಯಾನ? ಎಲ್ಲಿ ಇರ್ಲಾಕ ಜಾಗಿಲ್ಲ.
ನೆಲಕ್ಕಿಡ್ತೀಯ ನೆಲ ಸುಡ್ತಿತ್ತು, ಆಕಾಶ ಕಿಟ್ರ ಆಕಾಶ ಸುಡ್ತಿತ್ತು.
ಹಾ
ಸತ್ಯಭಾಮಾಕ್ರೆ ಚಕ್ರ ಕಾಣಬಾರ್ದಾಗಿತ್ತು.
ಕಾಣಬಾರ್ದ.
ಒಟ್ಟ ಯಾರಿಗೆ ಚಕ್ರ ಕಾಣಬಾರ್ದತ್ ಹೇಳಿ ತುರ್ಬ ಕಟ್ಟಿದ, ತುರುಬಿನ್ಯಾಗ ಚಕ್ರ ಹಾಕಿದ, ಚಕ್ರ ಯಾರಿಗೆ ಕಾಣಬಾರ್ದತ್ತ ಚು ತುರುಬಿನ ಸುತ್ತ ಹೂ ಹಾಕಿಬಿಟ್ಟ.
ಹಾ ಹಾ ಹೂ ಹಾಕಿದ.
ಇದನ್ನೆಲ್ಲ ಮಾಡಿದವ.
ಹಾ ಹಾ
ತುರ್ಬ ಕಟ್ಕೊಂಡ, ಹೂ ಹಾಕೊಂಡ, ಚಕ್ರ ಇಟ್ಕೊಂಡ.
ಹಾ
ಕರೆ ಸೀರೆ ಯಾಕೆ ಊಟ
ಯಾರನ್ನ ಕೇಳ್ತಿ?
ನೇಟ್ ಗಂಡಾಳದಿರ್ಲೆ
ಇವ್ ಒಬ್ಬ ಅದಾನ ಇಲ್ಲಿ, ಅವ್ರು ಹೋಗ್ಯಾರ.
ಅಪ್ಪನ ಬೆಳೆಸಲಕ್ ಬಂದಿಲ್ಲ, ಮಾ ಅಪ್ಪನ ಬೆಳೆಸು ಮಾರಿ ಸೀರೆ ಉಡಬಾರದು.
ಹಾ ಹಾ
ಸೀರೆ ಊಟನ ಸಹಜ ಹೇಳ್ತೀರಿ, ನಾಚಿಕೆ ಬರಂಗಿಲ್ಲ ಗಂಡಾಡವ್ರಿಗೆ.
ಹಾ ಹಾ ರೊಕ್ಕ ತೋರಿ.
ಅದೇ ರೀತಿಯಾಗಿ ಕಾಶಿನಾಥಣ್ಣ ಅವರು ಯಾದವ ಸಾಕಿನ ಹೆಂಗಾಗ್ತದಪ್ಪ ಅಂದ್ರೆ ಇದು ಆಕಳದ ಸುದ್ದಿ ಒಳಗೆ ತಂದ್ರೆ ತಿಳ್ಕೊರ್ ನೀವು.
ಹಾಂ ಹೆಂಗೆ ಹೆಂಗೆ ಆಕತಿ ಈಗ?
ಈಗ ಸದ್ಯಕ್ಕೆ ಪವಾಡದ ಪವಾಡ ಭಕ್ತಿ ಸಾರ ಐತದ.
ಹಾಂ ಒಳ್ಳೆ ಹಾಂ ಒಳ್ಳೆ ಸಂಸಾರ ನೋಡ್ದತಿ.
ಈಗ ಹೆಂಗ ಆಗ್ತತಿ ಗೊತ್ತೈತೇನ್ರಿ? ಇದು ನಡಬಾರ್ಕ ಪದ ತಗೊಂಡಿವಂದ್ರ ಒಳೆ ಹುಡುಗ ಹುಡುಗಿನ ವರವಾರಿಗೆ ತಂದು ನೋಡಿ ಗಂಟು ಹಾಕಿ ಲಗ್ನನು ಮಾಡಿರಿ.
ಹಾಂ ಮಾಡೀರಿ.
ಆತ ಮದ್ವೆ ಮಾಡ್ಕೊಂಡು ಹೂ ಕೈಯಾಗ ಗ್ಲಾಸ್ ತಗೊಂಡು ಒಳಗೆ ಹೋಗಿ ಡ್ಯೂಟಿ ಜೋರು ನಡೆದಿರ್ಬೇಕು.
ಏ ಎಲ್ಲ ಮದುವೆನೂ ಆಗೈತಿ. ಹಾಂ
ತಮ್ಮ ಎಳಕೋ ನೀರು ಹಾಸುದೈತಿ ಕೌಲ್ಯಾಗ.
ಹಾಂ ಪಾ
ಈ ಕಡೆ ಮಕ್ಕಳು ಆಗಂಗಿಲ್ಲ, ಈ ಕಡೆ ಹೊಲಕ್ಕೂ ಹಿತ ಇಲ್ಲ. ಹಿಂಗಾಗ್ತದ್ರಿ ದಗದ.
ಹಾಂ
ನಡೀರಿ ಸಣ್ಣಂಗೆ ಭಾಳ ಭಾಳ ಹೇಳತ್ಯಾರಿ.
ಹೇಳ ಹತ್ಯಾರ.
ಹಾ ಏನತ್ ಹೇಳತ್ಯಾರಿ ಮತ್ತೆ?
ಹಾಂ ಮೇಟಿಗೆ ಹಸ್ತಾನ.
ಗಂಡ ಗಂಡ ಮೇಟಿಗೆ ಹಸ್ತಾನತ್ರಿ.
ಎಲ್ಲೆಲ್ಲಿ ಹೆಚ್ಚಾನ?
ಯಾವ ಜಾಗನ್ಯಾಗ ಮೇಟಿಗೆ ಹಚ್ಚಿಯೋ ಗಂಡನ ಮಾರಿ ಅವನ
ಹಾಂ ಹೈಲ್ಯಾನ ಎಬ್ಸ್ಯಾನತ್ತ, ಕಲ್ಲಾಗಿ ಬಿದ್ದಿಳತ್ತ.
ಅಹಿಲ್ಯಾನ ಎಬ್ಸ್ಯಾನತ್ತ. ನಿಮ್ಮ ಇಂದ್ರ ಮಾಡಿದ ಕಪಟ ನಾಟಿ ನಿನ್ನ ಇಂದ್ರ ಮಾಡಿದ ಜಾಲಿತ್ತದು.
ಹಾ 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 ಹಾ
ತಪ್ಪು ನಿಂದೈತೆ ಅದ, ತಪ್ಪು ಅಕ್ಕಿದಲ್ಲ. ಯಾಕಂದ್ರ ಭಾಳ ಭಾಳ ಹೇಳತ್ತೀನಿಪ್ಪ.
ಹೌದೌದು
ನಿತ್ತ ಭಾಷೆನ ಮಾಡ್ಬೇಕಾದ್ರ ಅದಕ್ಕೆ ಸ್ಪೆಷಲ್ ರೊಕ್ಕ ಕೊಟ್ಟು ಪುರಾಣ ಹೇಳೋರು ಸಿಗ್ತಾರ.
ಹೌದು ಹೌದು ಹೌದು.
ಪದ್ಯದೊಳಗೆ ಹೋಗ್ಲಿ ಸಣ್ಣ ಹಂಗೆ ಏನೇನು ಕೇಳೇನಿ ಎಲ್ಲ.
ನಡಿಲ್ಲ ಸಣ್ಣಂಗೆ ಇವರಲ್ಲಿ ರಗಡ್ ಮಂದಿ ಬಿದ್ದಾರ ಕಲ್ಲಾಗಿ.
ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತೆ. ಏ ಗಂಡ ಮೆಟ್ಟಿಗೆ ಹಸ್ತ ನಂದಿ ಭೂಮಿ ತಲೆ ಮ್ಯಾಗ. ದುಷ್ಟ ದುಶಾಸನ ಸೀರಿ ಸೆಳಿತಿದ ದ್ರೌಪದ ದೇವಿಗ. ತಮ್ಮ ಐದ ಮಂದಿ ಗಂಡ್ರ ಇದ್ರು ಆಗಿನ ಗಳಿಗೆ ಕೇಳೋ ಆಗಿನ ಗಳಿಗ್ಯಾಗ. ಏನ ಕೂಲ ಸಹದೇವ ಭೀಮ ಧರ್ಮ ಅರಜೋ. ಏ ಐದ ಮಂದಿ ಇದ್ರು ತಮ್ಮ ಆಗಿನ ಗಳಿಗೆ ತೆಳಗ ಚಂಡ ಹಾಕಿ ಕೂತಾರ್ಯಪ್ಪ ಸೀರಿ ಸೆಳೆವಾಗ. ಗಂಡನೇನೋ ದೊಡ್ಡವಿದ್ರ ಹೋಗಿ ಅಲ್ಲಿ ಬಿಡಿಸೋದೇತ್ತು. ಏ ತೆಳಗ ಚಂಡ ಯಾಕ ಹಾಕಿದೆ ಆಗಿನ ಕ್ಷಣದಾಗ? ಗಂಡ ದೊಡ್ಡವ ಹೆಂಗ ಆಗ್ತಿ ತಮ್ಮ ಭೂಮಿ ತಲೆ ಮ್ಯಾಗ? ಏಂಡ ಗಂಡನ ಕಾಲ ಬೀಳ್ಬೇಕಂದಿ ಕೇಳ ಮನೆಯಾಗ. ಏ ಗಂಡನ ಕಾಲ ಬೀಳ್ಬೇಕಂತ ಬಾಯಿ ತುಂಡಿ ಹೇಳತೆ. ಏ ಪಕ್ಕ ಮಹಾಭಾರತ ಓದಿ ನೋಡೋ ಏನಮ್ಯ ನಿನ್ನ ಧರ್ಮರಾಜ ಕಾಲ ಬೀಳ್ತಿದ್ದ ದ್ರೌಪದ ದೇವಿಗೆ. ಹೊತ್ತ ಹೊಂಟ್ರ ಮನಿ ಬಿಟ್ಟ ಹೊರಗ ಇವ ಬರ್ಬೇಕಾದ್ರ ಏ ದ್ರೌಪದ ದೇವಿ ಕಾಲ ಬೀಳತ್ತಿದ್ದೋ ಮನೆಯಾಗ. ಧರ್ಮ ಅಂತದೇನ ತಪ್ಪ ಮಾಡಿದ ಆಗಿನ ಗಳಿಗ್ಯಾಗ. ಗಂಡ ದೊಡ್ಡವಿದ್ರ ಯಾಕ ಕಾಲ ಬೀಳ್ತಿದ್ಯಾವಾಗ? ಏ ಏದೋ ಅಲದ ಗಂಡನ ಮಾಡ್ಕೊಂಡ್ರ ಅಟ್ಟ ಮುಕ್ತಿ ಆಗ್ತೈತೆ ಅಂತೆ. ಏ ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಕಂಡಾರ ಜಗದ ಪಕ್ಕ ರಾಮಾಯಣಿ ಓದಿ ನೋಡು ತಿಳಿತದೋ ನಿನಗ. ಗಂಡನ ಒಟ್ಟ ಮಾಡ್ಕೊಳ್ಳಾರ್ದ ಮುಕ್ತಿ ಒಬ್ಬಕಿ ಕಂಡಿದಾಳು.
ಯಾರ್ರಿ?
ಏ ಶಬರಿಗೆ ಒಟ್ಟ ಲಗ್ನ ಆಗಿಲ್ಲ ಕೇಳೋ ಎದರಾಗ.
ಆಕೆಗೆ ಯಾವ ಗಂಡ ತಾಳೆ ಕಟ್ಟಿಲ್ಲ ಆಕೆಯ ಕೊಳ್ಳಾಗ. ಒಟ್ಟ ಗಂಡ ಇರದ ಮುಕ್ತಿ ಗಂಡಳ ಶಬರಿ ಜಗದಾಗ. ಏ ಏದೋ ಅಲದ ಮತ್ತೊಂದು ಮಾತ ನನಗ ನೀನು ಹೇಳ. ಏ ಹೆಂಡ್ತಿ ಏನ ಕೂನ ಇಟ್ಟಳ ಗಂಡನ ಮೈ ಮ್ಯಾಗ, ಹಿಂಗ ಪ್ರಶ್ನೆ ಮಾಡಿ ಹೋದೆ ತಮ್ಮ ಕೂಡಿದ
ಮಂದ್ಯಾಗ
ಹೆಂಡ್ತಿ ಕೋನ ಇಟ್ಟಿರೋದಾಗದ ಪಕ್ಕ ತಿಳಿಸಿ ಕೂಡತೇವು. ಏ ಸೀತಾ ಹೋಗಿ ಕೂತೇಳಪ್ಪ ಲಂಕಾದ ಒಳಗ. ಆಕಿನ ಶೋಧ ಮಾಡ್ಲಕ್ಕ ಹನುಮಂತ ಹೋಗಿದ್ದ ಕೇಳ್ರಿ ಆವಾಗ. ಆಗ ಹೋಗಿ ಮಾತ್ರ ಇಳ್ದಾನಪ್ಪ ಅಶೋಕವನದಾಗ. ಏ ಸೀತಾನೆದುರಿಗೆ ಹೋಗಿ ಇವರ ಹನುಮಂತ ಕೂತ ಆಗ.
ಏನ್ ಹೇಳ್ತಾನೆ
ಏ ಹನುಮಂತ ಹೇಳ್ತಾನಪ್ಪ ಸೀತಾದೇವಿ, ನಾನು ರಾಮನ ಕಡೆ ಬಂದನೆ ತಾಯಿ ಅಂದು ಆವ. ರಾಮನ ಕಡೆ ಬಂದನೆ ಅಂತ ಸೀತನ ಮುಂದ ಹೇಳತ. ಏ ಸೀತಾ ಕೂತ ಹೊಳ್ಳಿ ಹೇಳಳ ಹನುಮಂತಾಗ, ನಿನ್ನಂತಾವ ಎಟ್ಟೋ ರಾಕ್ಷಸ ತಿರಗ ತಾವೋ ಎದರಾಗ. ನೀನೇ ರಾಮನ ಕಡ್ಯಾವಂತ ಹೆಂಗ ಕೂನ ಹಿಡಿಲೀಗ. ಏ ಎಷ್ಟ ಕೇಳಿ ಹನುಮಂತ ರಾಮನ ಕಡೆ ಹೋಗತಾನ್.
ಏನ್ ಹೇಳ್ತಾನ?
ಏ ಸೀತಾ ಮಾತ್ರ ಅದಾಳ ತಂದೆ ಲಂಕಾದವಳ, ನೀನೇ ರಾಮನ ಕಡ್ಯಾವಂತ ತಿಳಿಲಿ ಹಂಗ ಅಂದಾಳೋ. ಏ ನಾನೇ ರಾಮನ ಕಡ್ಯಾವನು ಹಂಗ ನನಗೊಂದು ಕೂನ ಕೋ. ಏ ಹಿಂಗ ಹೇಳಿದ ಬಳಕ ರಾಮ ಆಡಿದ ಹೆಂಗ್ಯಾಂಗ. ಸ್ವತಃ ರಾಮ ಕೂತ ಹೇಳ್ತಾನಪ್ಪ ಹನುಮಂತಗ ಆವಾಗ, ನನಗ ಒಂದ ಕೂನ ಕೊಟ್ಟಳ ಸೀತಾ ಅಂದು ಆವಾಗ.
ಏ ಒಂದ ಕೂನ ಕೊಟ್ಟಾಳದೆ ಹೊನ್ನ ಉಂಗ್ರ ಅಂತಾರೀ. ಏ ಉಂಗ್ರ ತಗದ ಕೊಟ್ಟನ ತಮ್ಮ ಹನುಮಂತನ ಕೈಯ, ಅದೇ ಉಂಗ್ರ ತಗೊಂಡ ಹೋದೋ ಹನುಮಂತ. ಆವಾಗ ಉಂಗ್ರ ಹೋದ ಸೀತನ ಎದುರಿಗೆ ಮಾತ್ರ ಹನುಮಂತ ಇಡತಾನು. ಏ ಆವಾಗ ಮಾತ್ರ ಕೂನ ಹಿಡ್ದಳ ಸೀತಾ ಅವನೀಗ. ಅದೇ ಹೊನ್ನ ಉಂಗ್ರ ಕೂನ ಐತಿ ಹೆಣ್ತಿದ ಜಗದಾಗ. ಈಗ ಆದ್ರೂ ಸಹಿತ ಹಾಕತಾರ ಸಾಕರ್ ಪುಡದಾಗ. ಏ ಇಂಥ ಕಣದಳ ಗಂಡ ತಮ್ಮ ಕೆಟ್ಟ ಚಟಕ ಬಿದ್ದ ಏದು.
ಏನ್ ಮಾಡ್ತಾವ?
ಏ ಹಾಕಿದ ಉಂಗ್ರ ಒತ್ತಿ ಇಡ್ತದ ದಾರುದ ಅಂಗಡಿಯ, ಅದಕ್ಕ ಒಂದ ರೂಪಾಯಿದ ಇದಕ್ಕ ಹಾಕುವುದೆಲ್ಲೋ ಜಗದಾಗ.
ಅಂಗಡಿಯಾಗ.
ಯಪ್ಪ ಏನು ಕೂನ ಕೊಟ್ಟಾರ ನೀವು ಹೆಣ್ತಿಗಳ? ನೀವು ಗಂಡ ಕೂನ ಕೊಟ್ಟನತ್ರಿ.
ಹೌದೌದು.
ಕೊಳ್ಳಾಗ ತಾಳಿ ಕಟ್ಟೇನಿ, ಕಾಲಾಗ ಕಾಲುಂಗ್ರ ಹಾಕೇನಿ, ಹಣಿ ಮ್ಯಾಲ ಕುಂಕುಮ ಇಟ್ಟನಿ, ಇದೆಲ್ಲ ನಂದು ಚಾರ್ಜ್ ಐತಿ.
ಏ ನಂದ ಚಾರ್ಜ್ ಐತಿ. ಏ
ನಿಮ್ಮ ಹೆಣ್ತಿ ಏನು ಕೂನ ಕೊಟ್ಟಾಳ ಗಂಡಗತ್ತ.
ಹೌದು.
ಹನುಮಂತ ಶೋಧ ಮಾಡ್ಕೋತ ಹೋಗಿದ್ದ ಸೀತಾನ.
ಹೋದ.
ಅವಾಗ ಹೇಳ್ತಾಳ, ಏ ಹನುಮಂತ, ನಿನ್ನಂಥವ್ ರಾಕ್ಷಸ ಚಪ್ಪನ ತಿರುಗಲಾತೇವಿ ಲಂಕಾದೊಳಗ,
ಹಾ ನಾನ ರಾಮತ್ ಬರ್ತಾವ, ನಾನ ಹನುಮಂತತ್ ಬರ್ತಾವ,
ನಿನ್ನಂಥವ್ ರಗಡ್ ತಿರುಗಲಾತೇವ್, ನೀನ ನನ್ನ ರಾಮನ ಕಡೆ ಮತ್ತೆ ಹೆಂಗ ಕೂನ ಹಿಡ್ಲಿ ಅಂದಳಕಿ.
ಹೆಂಗ ಕೂನ ಹಿಡಿಲಿ?
ನಾವೊಂದು ಕೂನ ಕೊಟ್ಟನೆ ರಾಮಗ, ತಗೊಂಡ್ ಬಾ ಅದನಿಲ್ಲಿ ಅಂದ್ರ ತಿಳ್ಕೊತ ನೀ ರಾಮನ ಕಡೆ ಮದಿ ಅಂತ ಹೇಳಿ ಅಂದಳಕಿ.
ಹಾ ಹೌದೌದು. ಹಾ
ಇದು ಹನುಮಂತ ಓಡಿ ಓಡಿ ಹೋತು.
ಏನ್ ಮಾಡಿದ?
ಸೀತಾ ಕೇಳತ್ತೇಳ ರಾಮದೇವ, ನಾ ಹೆಂಗ ಮಾಡ್ಲಿ, ಏನರೇ ಕೂನ ಕೊಡಂದಾಳ.
ಹಾ ಏನ್ರಿ ಕೂಡ ಕುಣಂದಾಳ?
ಅವಾಗ ಹೇಳ್ತಾನ ರಾಮ, ಹನುಮಂತ, ಸೀತಾ ಅನ್ನೋದ ಸತ್ಯ ಐತಿ, ಆಕಿ ನನಗೊಂದು ಉಂಗುರ ಹಾಕ್ಯಾಳ ಯಾನ, ಅದಕ್ಕೆ ಹೊನ್ನೆ ಹೊನ್ನದು ಹೊನ ಹೊನ್ನುಂಗುರನು ಅತ್ತಾರ, ಬಿಟ್ರ ಸಿಕ್ಕೇದ ಉಂಗುರು ಅತ್ತಾರ.
ಏನ್ ಹೇಳ್ತಾನ? ಹಾ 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 ಹೊನ್ನುಂಗ್ರ ಹೊನ್ನುಂಗ್ರ ತಾರ. ಹೌದು.
ಹಂಗ ಉಂಗುರ ಒಂದು ಹಾಕ್ಯಾಳ, ಈ ಉಂಗುರ ಹೋದ ತೋರ್ಸ ಸೀತಾಗ, ಆಕಿದ ಕೂನ್ ಐತಿ ಅದ, ಆಕಿ ಕೊಟ್ಟದೈತಿ, ಆಕಿದ ಆಕಿಗೆ ಹೋದ ತೋರ್ಸ, ಅವಾಗ ನೀ ನಾನು ರಾಮನ ಕಡೆ ಅಂತೇಳಿ ಕಂಡು ಹಿಡಿತಾಳ ಅಂದಾಗ ಉಂಗುರ ಹೋದ ಕೊಟ್ಟ.
ಕೂನ ಹಿಡಿತಾಳ. ಹಾ ಆಕೆ ಕೊಟ್ಟದ್ದೈತಿ ತೋರ್ಸ. ಹಾ ಹಾ ಹಾ
ಅವಾಗ ಹೇಳ್ತಾಳ, ಓ ನನ್ನ ರಾಮನ ಕಡೆದವ ಬಂದದಿ, ಏನು ನಿನಗ ಬರೋದಾರಿ ಎಲ್ಲ ಹೇಳ್ತಾನಂದಳ ಯಾರ?
ಹಾ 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 ಹಾ
ಸೀತಾ. ಈಗಾದ್ರೂ ಸಹಿತ ಕೂನ ಕೊಡ್ತಾರ, ಹಾಕ್ತಾರ ಉಂಗುರ.
ಹಾಕ್ತಾರು.
ಕರೆ ಇದು ಮಾಡೋದೇನ ಕಾಮಗಿಟ್ಟೋಳು ಗಂಡ ಅಲ್ರಿ ಇದು.
ಈ ಗಂಟ ಬೇರೆ ಐತಿದು.
ಇದು ಚಟಕ ಬಿದ್ದ ದಾರು ಅಂಗಡಿಯಾಗ ಇಟ್ಟು ಕುಡೋದು.
ಹಾ ಏನ್ ಮಾಡ್ಯಾರ?
ಅದಕ್ಕೆ ಈಗ ಏನು ಮಾಡ್ಯಾರು, ಮೂರ್ನೂರು ರೂಪಾಯ್ದು ಒಂದು ಗಡಿಯಾಳ, ದೋನ್ಶೆ ರೂಪಾಯಿ ಸೂಟ, ನೂರು ರೂಪಾಯಿ ಬೂಟ, ಮುಗಿತ.
ಹಾ ಹಾ ಹಾ
ಇಟ್ಟು ರೂಪಾಯಿ ಇಟ್ಟ ಕಿಮ್ಮತ್ತದವದ ನೀವು ಇಟ್ರ ಮ ಇಟ್ರದ ನೂರು ರೂಪಾಯಿ ಬೂಟ, ದೋನ್ಶೆ ರೂಪಾಯಿ ಸೂಟ, ಮೂರ್ನೂರು ಗಡಿಯಾಳ.
ಅಟ್ಟರಾಮ ಅದ ನೀವು. ಹಾ ಹಾ
ಈಗ ಹಾಕ್ಯಾರ ನೋಡ್ರಿ, ಪಕ್ಕಾ ಗೋಲ್ಡನು ಇಲ್ಲದ.
ಹಾ
ಈಗ ಹಾಕೊಂಡನ್ಲ ಗಡಿಯಾಳ ಪಕ್ಕ ತಗಡದ ಸುತ್ತಕೊಂಡು ಬಂದಾನ್ರಿ ಇವ.
ಹಾ ಬರೋಬ್ಬರಿ ಐತ್ಲ.
ಮಾತು ಹೇಳ್ತಾನ್ರಿ.
ಏನ್ ಹೇಳ್ತಾನ?
ಕೊಳ್ಳಾಗ ತಾಳಿ ಕಟ್ಟೇನಿ, ಏ ಹುಚ್ಚಪ್ಯಾಲಿ, ಕೊಳ್ಳಾಗ ತಾಳಿ ಕಟ್ಟಬಾ, ನನ್ನ ಕಾಲಾಗ ಕಾಲುಂಗ್ರ ಹಾಕಬಾ ಅಂತ ಹೇಳಿ ಫೋನದು ಹಚ್ಚಿ ಟಪಾಲದು ಹಾಕೇನಿ ನಿನ್ನ ಊರಿಗೆ.
ಹಾ ಅವನ ಹೇಳ್ತಾನಲ್ಲ, ಆಕಿನ ಹೋಗಿ ನೋಡ್ಲಾಕ ಹೋದ್ನ ಆಕಿ ಮನಿ ತಕ ಆತ.
ಏನಂತ ಹೇಳಿ? ಹಾ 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 ಆಕಿ ಮನೆ ತಕ ನೋಡ್ಲಕ್ ಹೋಗಿ ನಾ ತಾಳಿ ಕಟ್ಟಿ ಕಟ್ಕೊಂಡು ತೊಗೊಂಬಂದನ್ರಿ ಆಕಿನ ಮನೆಗೆ ಎತ್ತು.
ಹಾ ಆಕಿನ ತಂದ. ಹಾ ಹಾ ಭಾಳ ದುಡ್ಸ್ಯಾನತ್ ಮತ್ತ.
ಭಾಳ ದುಡ್ಸ್ಯಾನತ್ತ.
ಹಾ
ಇವ್ ತಂದು ಕೊಟ್ಟಾಗ ಅಟ್ಟ ಸಂತಿ ಮಾಡ್ತೀವತ್ರ ನಾವು ಮನ್ಯಾಗ.
ಹಾ ಹಾ ಹಾ
ನನ್ನ ಕೈಯಾಗಿನ ಆಳದೀನಿ
ಹಾ ಸೋಮ ಕಾ ಕೈ ಚೀಲ ಕೈ ಚೀಲ ಹೊಡ್ದಾಗ ಹಾ ತುಗ.
ಸೋಮ. ಏ ಸಂತಿ ಆಗೈತಿವ, ಗೂಟಿನ್ಯಾಗಿನ ಪಿಶಿವ್ ಬತ್ತ ಇವನ ಕೈಯಾಗ.
ಹಾ ಓಡಿ ಹೋಗಿ ತೊಗೊಂಬರುದ.
ಸಕ್ಕರೆ ಆಗೈತಿವ, ಸುಮ್ಮ ತಗೊಂಡು ಬರೋದ ನಾಯಿ ಕುನ್ನಿಗತ್ಲೆ.
ಹಾ ಹಾ
ಯಾವುದೋ ಊರ ಅಂದ ಬಂದ ನಿನ್ನ ಮನ್ಯಾಗ ನಿತ್ತ ನಿನ್ನ ಮೇಲೆ ಕಾರ್ಬಾರ ಮಾಡ್ತಾನಂದ್ರ ಏನ ನೀ ದೊಡ್ಡವ ಏನ್ ನಾ ದೊಡ್ಡಕ್ಯೋ?
ಹಾ ಹಾ ಇವ್ ಹೆಂಗ್ ದೊಡ್ಡ ಅವ?
ಮನಿ ಮಾಲಕರು ನಾವ, ಹೊರಗ ನಾಲಾಯ್ಕರು ನೀವು.
ಖರೆ ನಿನ್ನ ನೋ ನಿನ್ನ ನೋಡ್ಲಾಕ ಬರ್ತಾನತ್ತವ.
ನಾನು ನೋಡ್ಲಕ್ ಯಾಕೆ ಬರ್ತಿದ್ದಿ? ದೊಡ್ಡವ ಇದ್ದಿಲೇ, ದೊಡ್ಡವದಿಲ್ವೋ?
ಅವನ ಕೇಳವನ. ಹಾ
ನೀನಾಗೆ ನನ್ನ ಮನೆಗೆ ಬರಬಾರ್ದ, ನಾನಾಗೆ ನಿನ್ನ ಮನೆಗೆ ಬಂದೀನಿ ಅಂದ್ರ ನೀ ದೊಡ್ಡವ.
ಹೌದ್ ಮತ್ತ. ಹಾ ನೀ ದೊಡ್ಡವ. ಹೌದ್.
ನೀ ಹಂಗಿಲ್ಲಪ್ಪ.
ಇಲ್ಲ,
ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಬುತ್ತಿ ಕಟ್ಕೊಂಡು ಮಸಬಿನಾಳ ವಿದ್ಯಾನ ನನಗೆ ಬೇಕ್ರಿ ಅಂತ ಹೇಳಿ ತಿಳ್ಕೊಂಡು, ಅದು ಹೆಂಗ ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ನನ್ನ ಮನೆಗೆ ಬಂದ ಬಳಕ ಒಳಗ ಮನ್ಯಾಗ ಕೂತ್ಕೊಂಡು ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್.
ಒಂದ್ ಜೀಪ್ ಮಾಡ್ಕೊಂಡ ರೊಟ್ಟಿ ಕಟ್ಕೊಂಡ. ಹಾ ಹಾ ಹೆಂಗ? ಹಾ ಇಲ್ಲಾಂದ್ರ ಅವಲಕ್ಕಿನೂ ಇಲ್ಲ ಚಾನೂ ಇಲ್ಲ.
ಹಂಗಿಲ್ರಿ ಅದ. ಒಳಗ ನಾವ್ ಎಸ್ ಅಂದಾಗ ನಿಂದ ಹೊರಗೆ ಎಸ್ ಇರ್ಲಿಕ್ಕಂದ್ರನ ಪೀಚೆ ಸರ್ಕೋ ಗಾಡಿ ಲೇಕೇತಿರ ಗರ್ಕೋ ಕೇಳಲೆ ಬಾಡ್ಕೋ ಗೊತ್ತಾನ ಹೆಂಗ ನೋಡ ಮನ್ಯಾಗ ಮುತ್ಯ ಸತ್ತಂಗ.
ಹಾ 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 ಬಾಡ್ಕೋ. ಇದು ಇದು ಬಾಡ್ಕೋ ಸಮಾಧಾನ ಐತಿ, ಇದಕ್ಕೆ ನನ್ ಬೇಡ, ಇದು ಸಮಾಧಾನ ಐತಿ ಅದು.
ಹಾ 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 ಅದು ಸೂರು ಬಡಿ ಬಾಡ್ಕೋ ಐತಿ ನೋಡ್ರಿ ಇವ್ರ ಮೇಳದಾಗ.
ಹಾ
ಏನು ಹೇಳತೈತ್ಯೋ ಏನು ಕೇಳದ್, ಮೊದಲು ಕಣ್ಣು ತೆರೆದು ಹಾಡೋದು ಕಲಸಂಗ.
ಹಾ ಹಾ ಹಾ
ಕಣ್ಣು ಮುಚ್ಚಿ ಹಾಡ್ಲತ್ತೇನು ಒತ್ತಾಟಿಗೆ.
ಹಾ ಅದಕ್ಕೆ ಹೇಳ್ತಾನು, ಮಳಿ ಕಂದ ಹಾಕೈತಿ ಅಂದ್ರ ಅವಾಗ ನಕ್ಷತ್ರ ಹೆಣ್ಣಾಗಿರ್ತಾವತ್ತ ಆ ಟೈಮ್ದಾಗ.
ಏನತ್ರಿ? ಹಾ ಹಾ ಏ ತಳದಾಗ ಇರ್ಲಾಕನ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವವ.
ಮೊದಲ ಹೆಣ್ಣದಾವ.
ಚಂದ್ರನ ಹೆಂಡ್ರದಾರ ಅವ್ರ.
ಹಾ
ಇಪ್ಪತ್ತೇಳು ಹೆಂಗ?
ಹಾ
ದಕ್ಷ ಬ್ರಹ್ಮನ ಮಕ್ಕಳ ಒಳಗೆ ಇಪ್ಪತ್ತೇಳು ಮಂದಿಗೆ ಚಂದ್ರಾಮಗ ಕೊಟ್ಟ ಲಗ್ನ ಮಾಡಿದ ದಕ್ಷ ಬ್ರಹ್ಮ.
ಹಾ ಹಾ
ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ. ಅವು ಇರುವಾಗ ಹೆಣ್ಣದಾವ.
ಹೆಣ್ಣದಾವ.
ನಡಬಾರಕ ಬಂದ್ಯಾಕ ಹೆಣ್ಣಾಗ್ತಾವು?
ಹಾ
ಅದ್ರೊಳಗೆ ನಿಂದ ಯಾವ್ದೈತಿ ನಕ್ಷತ್ರ?
ಇವಂದೆಲ್ಲೈತಿ?
ಇವಂದು ಅಬ್ಜತ್ ನಕ್ಷತ್ರ, ಅದು ಒಂದು ಬೇರೆ ಐತ್ರಿ.
ಅದು ಬೇರೆ ಐತಿ,
ಪಕ್ಕ ಹೆಣ್ಣು ಅಲ್ಲ, ಪಕ್ಕ ಗಂಡು ಅಲ್ಲ, ಸ್ತ್ರೀಲಿಂಗ ಅಲ್ಲ.
ನಡಬಾರ್ಕೈತಿ ಅದ.
ಈ ಕಡೆ ನಪುಸ್ ನೋಡು, ಲಿಂಗದೊಳಗ ಲಿಂಗ ಮೂರು ಲಿಂಗದವ.
ಹಾ ಯಾವ್ಯಾವ?
ಒಂದ ಸ್ತ್ರೀಲಿಂಗ, ಒಂದ ಪುಲ್ಲಿಂಗ, ಒಂದ ನಪುಂಸಕ ಲಿಂಗ.
ಹಾ ಹಾ ಹಾ
ಅಬ್ಜಿತ್ ನಕ್ಷತ್ರ ಏನ್ ಹೇಳ್ತಿ ನೋಡ, ಪಕ್ಕ ನಪುಂಸಕ ಲಿಂಗ ಐತಿ ಅದ.
ಹೌದ ಹೌದು, ಅದನ್ನ ತಗೊಂಡಿಲ್ಲ.
ಅದಕ್ಕನ ಏನ್ ಮಾಡ್ತಾರೋ, ಅಬ್ಜಿತ್ ನಕ್ಷತ್ರದೊಳಗನ ಲಗ್ನ ಠರಾಸ್ಕೋತಾರ.
ಏನ್ ಮಾಡ್ತಾರ? ಹಾ ಮುಹೂರ್ತ ಇಡ್ತಾರ.
ಯಾಕ?
ಯಾಕ?
ಪಕ್ಕ ಹೆಣ್ಣು ಇಲ್ಲ, ಪಕ್ಕ ಗಂಡು ಇಲ್ಲ, ಎರಡುತ್ರೊಳಗ ಜಮಾ ಐತಿ ಅಂದ್ರ ಅರ್ಧ ನಾರೇಶ್ವರನ ಅವತಾರ ಐತಿ ಅಂತ ಹೇಳಿ.
ಅರ್ಧನಾರೀಶ್ವರಿ. ಹೌದು.
ಅರ್ಧ ಹೆಣ್ಣ ಅರ್ಧ ಗಂಡ ಐತಿದ, ಉಳಿದಿದ್ದೆಲ್ಲ ಹೆಣ್ಣದಾವ.
ಉಳ್ದು ಎಲ್ಲ ಹೆಣ್ಣದಾವ. ಹಾ
ಮಳಿ ಹೆಂಗ ಗಂಡ ಆಗ್ತೈತಿ?
ಹಾ ಹಾ ಹಾ
ತಟಕ ತಟಕ ಬಿದ್ದಿತ್ತು ಹೊತ್ತು ಮುಣಗುತಕ.
ಹಾ ಹಾ ಹಾ
ಎಲ್ಲಿದೋ ನೀನು ಪರದೇಶಿ ಮ್ಯಾಲ ಹೊರದೇಶಿ.
ಏ ಹಾ ಇರ್ಲಿ ಇರ್ಲಿ.
ಸುಳ್ಳ ಹೇಳತ್ತೇನ್ರಿ ಎದ್ರ ಪ್ಲೇ.
ಏನು ಹೇಳ್ತಾನ?
ಎಲ್ಲ ನಮ್ಮ ಅಪ್ಪ ಒಟ್ಟ ಅವ್ವನ ನಂಬಬಾರ್ದತ್ರಿ, ಅಪ್ಪನ ನಂಬಬೇಕತ್ರಿ ಜಗತ್ತಿನೊಳಗೆ.
ಹಾ ಹಾ ಹಾ
ಇರ್ಲಿ, ಅಪ್ಪನ ನಂಬಬೇಕ, ನಂಬನುಲ.
ಹಾ ಹೌದು.
ಅಪ್ಪನ ಇದ್ರ ಎಂಥವಿರ್ಬೇಕು?
ಎಂತವ?
ಜನ್ಮ ಕೊಟ್ಟ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು.
ಹಾ
ಅಂತ ಅಪ್ಪನ ಪಾದ ತೊಳೆದ ನೀರು ಕುಡಿನು ಜಗದಾಗ.
ಕುಡೀರ್ಲ.
ಹಾ, ಮ ಈ ಚಂದ್ರಗುಪ್ತ ಅರಸನಂತ ಅಪ್ಪಿದ್ರ ಏನು ಬೆಂಕಿ ಹಚ್ಚೋದು?
ಹಾ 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 ಅವೆಂತವ?
ಜನ್ಮ ಕೊಟ್ಟ ಮಗಳನ್ನ ನೋಡ್ಲಿಲ್ಲ, ಮಗಳನ್ನ ಕೆಡಿಸಿಬಿಟ್ಟ ನಿಮ್ಮ ಅಪ್ಪ.
ಹಾ ಅವ ಬಾಪ ಗಪ್ ಗಪ್ ಬಡದಿ.
ಎಲ್ಲಿದು ನೀನು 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 ಎಲ್ಲಿ ಅಪ್ಪನ ತಂದದಿ?
ಹಾ ಹಾ
ನೀವು ಅಪ್ಪ ಆಗಬೇಕಾದ್ರೂ ನಾ ಬೇಕ?
ಬೇಕಾ?
ನಾನು ಬಿಟ್ಟು ಅಪ್ಪ ಆಗ್ಯದ ನಮ್ಮ ಮನ್ಯಾಗ?
ಎಲ್ಲಿ ಆಗ್ಲಾಕ್ ಬರಂಗಿಲ್ಲ.
ನಾನು ಬಿಟ್ಟು ನಿನಗೆ ಅಪ್ಪ ಆಗ್ಲಕ್ಕ ಬಂದಿಲ್ಲ, ನಾ ಬಂದ ಬಳಕ ಅಪ್ಪ.
ಹಾ ಹಾ ಗಾಡಿ ಚಾಲು ಅಲ್ಲಿಂದ.
ಗಾಡಿ ಚಾಲೋ ಎಲ್ಲಿಂದ?
ಎಲ್ಲಿಂದ?
ನನ್ನ ಕಟ್ಕೊಳಕ್ಕಿಂತ ಮೊದಲ ಸಸಾರ ಲೆಕ್ಕದಾಗಿಲ್ಲ ನೀ.
ಹಾ ಇಲ್ಲ,
ನನ್ನ ಕಟ್ಕೊಳಕ್ಕಿಂತ ಮೊದಲು ನೀ ಲೆಕ್ಕದಾಗಿಲ್ಲ. ಕಟ್ಟಿ ಕೂತು ಕಾರ್ಬಾರ ಮಾಡ್ಲಕ್ಕ ಬಂದಿಲ್ಲ, ನಾಲ್ಕು ಮಂದಿ ಹಿರಿಯತನದೊಳಗೆ ನೀನು ಕರೆದಿಲ್ಲ, ಯಾವ ಚಾಜಕ್ಕೂ ಇಲ್ಲ.
ಯಾವ ಚಾರ್ಜಕ್ಕೂ ಇಲ್ಲ.
ಬರೇ ಒಂದು ಮದುವೆ ಹಂದ್ರದಾಗ ನೂಲು ಸುತ್ತಬೇಕಾದ್ರೆ ಮಗಿ ಹಿಡ್ಲಕ್ಕ ನಿನ್ನ ಮುಂದಕ್ಕೆ ಕರೆದಿಲ್ಲ.
ಹಾ ಹಾ ಮೊದಲ
ಏನ ನನ್ನ ಕಟ್ಕೊಳಕ್ಕಿಂತ ಮೊದಲ ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನೀ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನಾ ಸಾಯೋ ತನಕ ಕಡಿ ತನಕ ಉಳ್ದಿಲ್ಲ ನಿಂದ.
ಹೆಂಗ? ಹಾ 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 ಹೆಂಗ?
ನಾ ಕೊಟ್ಟಿರೋದು ಕಡಿತನ, ನೀ ಕೊಟ್ಟಿರೋದು ನಡುತನ.
ಹಾ ಹೆಂಗ?
ಹಂಗಾಗಿರ್ಬಾರ್ದು ದಗದ. ಮನುಷ್ಯಾಗ ಮುತ್ತೋತನ ಕೊಡ್ತಂದ್ರ ಸಾಯೋ ತಕ ಉಳಿಬೇಕು.
ಹಾ ಹಾ
ನಾ ಕೊಟ್ಟದ ಮುತ್ತೋತನ ನಿನಗೆ ಸಾಯೋ ತಕ ಉಳ್ದೈತಿ ನೋಡ.
ಹಾ ಹೆಂಗ?
ಮುಕ್ಕ ಮಾಡಿಕೊಟ್ಟಿಲ್ಲ ನಾ. ತಳದಾಗೊಮ್ಮೆ ಏನು ಲಗ್ನ ಆಗೈತಿಲ್ಲ, ಮತ್ತೊಂದು ನೀ ಲಗ್ನ ಆದ್ರೂ ಸಹಿತ ಮುತ್ತೋತ ನಿನಗೆ ಉಳಿಯುವಂಗ ಕೊಟ್ಟನ್ನೇ.
ಹಾ ಹಾ ಇವಂದ ಹೆಂಗ?
ಆದ್ರ ನಿಂದ ಹಂಗಿಲ್ಲ, ನೀ ನಡಬಾರ ಖಾಲಿಗೆ ಹೊಡೆದೆ ಅಂದ್ರೆ ಮುಗಿದ್ ಹೋತ ತಾ.
ಅಲ್ಲೇ ಮುಗೀತ್ ನೀನ್ ತಗದ.
ಅದಕ್ಕೆ ಈಗ ನಾವು ಒಂದು ಮಾತು ಕೇಳಿದೀವಿ ಅಂದ್ರೆ, ನಿಂದ ತಾಳಿತ್ತು, ನಿಂದ ಕಾಲುಂಗುರಿತ್ತು, ಒಂದು ಮಾತು ಅಂದಿ ನಮಗ.
ಏನತ್ತ? ಹಾ ಹಾ ಏನ?
ಏನಂತ ಹೇಳಿ, ನನ್ನ ತಾಳೈತಿ ಗಂಡ ಸತ್ತ ಬಳಕ ಇವೆಲ್ಲ ಹರಿತಾರ, ಕೊಳ್ಳಾಗಿನ ತಾಳಿ ಹರಿತಾರ, ಇವೆಲ್ಲ ಮಾಡ್ತಾರು, ನಮ್ಮ ಏನು ಹರಿತಾರು ಅಂತ ಕೇಳಿದಿ.
ಹಾ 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 ಕೇಳಿ.
ನಾನು ಹೊಳ್ಳಿ ಒಂದ ಒಂದು ಮಾತನ್ನಿ ಅಂದ್ರ,
ಏ ಹಂಗ ಬಿರ್ಸಿತ್ತಂದ್ರ ಅನ್ಬೇಡ.
ಏ ಇವ್ ಅಂದಾನಂದ್ರ ನಾ ಯಾಕೆ ಬಿಡ್ಬೇಕು, ಇವನು ಬಿಡಂಗೆ ಇಲ್ಲಿ ಅಂದ.
ಹಾ ಕೊಟ್ಟ ಕೀಲು ಉಚ್ಚ.
ಯಾಕಂದ್ರ ನೋಡತಮ್ಮ, ನಾನು ಏನು ಹರಿತಾರತ್ತ ನೀ ಕೇಳಿದಿ.
ಹಾ ಹಾ
ನಿಂದ ತಾಳಿತ್ತು, ನೀ ಸತ್ತ ಮೇಲತ್ತ ನಿನ್ನ ನೀ ಹರ್ಕೊಂಡದಿ, ನಮ್ಮ ಏನ
ಹಾ ನೀನು ಹಾ ಹಾ ನೀ ಅನ್ಬೇಡ ಅದನ್ನ,
ಹರ್ಕೊಂಡಿದ್ಯತ್ತ ನಾವು ಅನ್ನಂಗಿಲ್ಲ, ನಾವು ಅನ್ನಂಗಿಲ್ಲ ಅದನ್ನು.
ಅನ್ಬೇಡ ಅದನ್ನ. ಹಾ ನೀ ಕಟ್ಟಿದ್ದಿ, ನೀ ಸಾಯಣ ನಿನ್ನ ಹೆಣದ ಮೇಲೆ ಹರಿದು ಒಗದು ಬಿಟ್ಟಿವ್ ನೀ ಅಂತ ನಿನಗೆ.
ಹರಿದು ಒಗದು ಬಿಟ್ಟದಿವು, ನಮ್ಮ ಏನ ತಗೊಂಡದಿ, ನಿಂದ ನೀತ್ತು ನಿಂದ ನೀ ತಗೊಂಡು ಹೋಗಿ.
ಹಾ ಏ ನಮ್ಮ ಏನ್ ನೀ ತಗೊಂಡಿಲ್ಲ. ಹಾ ಏನ?
ಮ ಇನ್ನೊಂದು ಮಾತು ಹೇಳ್ತಾನೆ ಕೇಳಿಲಿ, ತಾಳಿರೇ ಹೆಂಗ ನಿಂದಾಗತೈತಿ ಅದು?
ಹೆಂಗ?
ಪತ್ತಾರಂದೈತಿ ಅದ.
ಹಾ
ನೀ ಏನ ಬರ್ಬೇಕಾದ್ರ ತಂದೆ ಏನ ಸಂಗಾಟ?
ಹಾ ಹಾ
ತಾಳಿನೂ ಪತ್ತಾರ ಮನೆ ಅಂದ, ಕೂಕುಮ ಕುಬುಟಿಗ್ಯಾರ ಮನೆ ಅಂದ, ಬೆಳ್ಳಿನ ಪತ್ತಾರ ಮನೆ ಅಂದ, ನಿಂದ ಏನೈತಿ ಇದ್ರಾಗ?
ಹಾ ಹಾ ಹಾ
ಓಯ್
ಇವಂದು ಬರೇ ಬದ್ನಿಕಾಯಿ ಅಟ್ಟ.
ಎಲ್ಲ ನಾ ಮಾಡೇನ್ರಿ, ನನ್ನಿಂದ ಆಗೈತಿ. ಏನಾಗೈತಿ ತಮ್ಮ?
ಏನಾಗೈತಿ?
ಯಾನ್ಯಾನ ಕೇಳಿದಿ ವಿಷಯ ಬಿಡುಗಡೆ ಮಾಡ್ಕೋತ ಬರ್ಲಕತ್ತೀನಿ.
ಹಾ
ಹಾ, ಗಂಡ ಮೇಟಿಗಸ್ತಾನಂದಿ.
ಹಾ
ಗಂಡ ನೋಡು, ಬರೇ ಮನ್ಯಾಗ ಒಂದು ಹುಚ್ಚು ಗಂಡ ಐತಿ ಅಂದ್ರುನು ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಹೊರಗಿನ ಕಣ್ಣು ಎತ್ತಿ ನೋಡಿದ್ರ ಹುಚ್ಚು ಗಂಡ ಅಂತ ಗಂಡಗ ಸಿಟ್ಟು ಬರ್ತದ.
ಹಾ ಹಾ ಯಾಕೆ ಹೋದ್ ಕೇಳ್ದ ನಾವು.
ಯಾಕೋ ಮಗನ ನಾನು ಹೆಂಡತಿ ಕಡೆ ಯಾಕೆ ಭಾಳ ನೋಡ್ಲತ್ತಿದಿರ, ಹಗಲೆಲ್ಲ ಆತತಿ ಹುಚ್ಚು ಗಂಡ ಸಹಿತ.
ಹಾ ಇದು ಶಾಣೆ ಆಯ್ತು ಖರೆ.
ಇದು ಗಂಡ ಹಂಗಲ್ರಿ, ಇದು ಶಾನ್ಯಾ ಗಂಡ.
ಹಾ
ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಹೆಂಡ್ತಿನ ಕೊಟ್ಟ ಬರೋ ಗಂಡ ಇದು. ಇದೇ ನನ್ನ ಮೆಟ್ಟಿಗೆ ಹಸ್ತತಿಪ್ಪ ಇದು.
ಹಾ ಇದ್ಯಾರು ಮೇಟಿಗೆ ಹಸ್ತತಿ?
ಕೊಟ್ಟ ಬಂದದ ಪುರಾಣ ಲೇಖಿನ ದುರ್ಯೋಧನಗ ನಿನಗ ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ಮುತ್ತರತ್ನ ಎಲ್ಲ ಸೋತುಕೊಂಡು ಕೂತಿದ್ದಿ, ರಾಜಕೀಯನ ಸೋತಿದ್ದಿ.
ಹಾ ಹಾ ಇಡೀ ರಾಜಕೀಯನ ಸೋತಿ. ಹಾ
ದುರ್ಯೋಧನಂದ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ಓ ಧರ್ಮ ನಿನ್ನ ಮನ್ಯಾಗಂದ.
ನಿನ್ನ ಮನ್ಯಾಗ
ಏನು ಕೇಳ್ತಿ ಕೇಳಂದಾಗ ಎಲ್ಲ ಸೋತದಿ, ನಿನ್ನ ಮನ್ಯಾಗ ಬೆಲೆ ಬಾಳು ವಸ್ತು ನಿನ್ನ ಹೆಣ್ತಿದಾಳ ತಂದು ಹಚ್ಚು ಪಗಡಿ ಆಟದಾಗ ಅಂದ.
ಎಲ್ಲ ಸೋತನಿ. ಹಾ ಹಾ ಅವನ್ ಅವನ ಮಾತು ಕೇಳಿ ಇವ್ ಹಚ್ಚಿದ,
ಅವ ತಂದು ಹಚ್ಚಂದ, ಮಾಡ್ಕೊಂಡು ಹೆಣ್ತೀನಿ ಓದ್ ಹಚ್ಚೇ ಬಿಟ್ಟ.
ಇವ್ ಹಚ್ಚಿದ, ನೀವು ಸೋತ.
ಇವ್ ಮೆಟ್ಟಿಗೆ ಹಚ್ತಾನ್ರಿ ಗಂಡ ಹೆಣ್ತಿ ಗಂಡ ನೀವು
ಯಾರ ಕೈಯಾರ ಕೊಟ್ಟು ಹೋಗವ?
ಯಾರ ಕೈಯಾಗ್ರೆ ಕೊಟ್ಟು ಹೋಗೋ ಕಂಪನಿ, ನೀ ನನ್ನ ಮೆಟ್ಟಿಗೆ ಹಚ್ತೀವಿ ತಂಗಳು ತುಕುಡಿ.
ಹಾ
ನಾ ಭಾಳ ದೊಡ್ಡವ, ಏನ ಅಪ್ಪ ಭಾಳ ದೊಡ್ಡವ ಅಂದದಿ.
ಹಾ ಹಾ
ಎಳಿ ಎಳಿ ಬಿಚ್ಚಿ ಕೊಡ್ತಾನೆ ಕೇಳ ಸಣ್ಣಂಗೆ.
ಹಾ ನಡಿ ಸಣ್ಣಗೆ.